ಪ್ರೀಮಿಯರ್ ಈಗ ತಾನೆ ಮುಗೀತು ಹಾಗಾಗಿ ನಮ್ಮ ಕೆಲಸ ಮಾಡಿರೋದು ಪರದ ಮೇಲಿದೆ ಈಗ ನೋಡಿದವರು ಏನೇನು ಹೇಳಿದ್ರು ಅದೇ ಮುಖ್ಯ ಆಗುತ್ತೆ ಥಿಯೇಟರ್ ನೋಡಿದಾಗ ನಾವು ಎಡಿಟಿಂಗ್ ರೂಮ್ ಅಲ್ಲಿ ನೋಡಿದ್ದೆ ಒಂದು ತುಂಬಾ ಕ್ಲಿಯರ್ ಆಗಿದೆ ಭಯ ಅನ್ನೋದು ಎಲ್ರಿಗೂ ಇದ್ದಿದ್ದೆ ಒಂದು ರೀತಿಯ ಭಯ ಇರುತ್ತೆ ಬಟ್ ಈ ಹುಲಿ ಸಿಂಹ ಚಿರತೆ ಅಂತ ಕಣ್ಣು ಕಾಣುವಂಥ ವಿಷಯಗಳ ಬಗ್ಗೆ ಭಯ ಬೇರೆ ಇಲ್ಲಿ ಕಣ್ಣು ನಮ್ಮ ಕಣ್ಣಿಗೆ ಕಾಣದೇ ಇರುವ ಒಂದು ವಿಷಯ ಅದು ನನ್ನನ್ನು ಹೆದರಿಸ್ತಾ ಇರುತ್ತೆ ಹಾಗಾಗಿ ಬೈರಾದೇವಿಯವರ ಹತ್ರ ನಾನು ಮೊರೆ ಹೋಗ್ತೀನಿ ನನಗೆ ಸಹಾಯ ಮಾಡಿ ಅಂತ ಬೈರಾದೇವಿ ಬರ್ತಾರೆ ಆ ಸಮಸ್ಯೆ ಏನಾಗುತ್ತೆ ಅನ್ನೋದು ನೀವು ಚಿತ್ರಮಂದಿರದಲ್ಲಿ ನೋಡಿ ಇವತ್ತು ನೋಡಿದವರು ಎಲ್ಲರೂ ನನಗೆ ಹೇಳ್ತಾ ಇರೋದು ಕಳೆದ ಇಪ್ಪತ್ತು ವರ್ಷದಲ್ಲಿ ನಾನು ಈ ಥರ ಒಂದು ಪಾತ್ರ ಮಾಡಿಲ್ಲ ಹಲವು ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ ಅದಕ್ಕೆಲ್ಲ ಉತ್ತರ ಚಿತ್ರದ ಕೊನೆಯಲ್ಲಿದೆ ಬೈರಾದೇವಿ ಟೂ ಅಲ್ಲಿ ಸಿಗುತ್ತೆ ಅಷ್ಟೇ ಎಕ್ಸೈಟೆಡ್ ಆಗಿದ್ದೀನಿ ಯಾಕಂದರೆ ಯಾವಾಗಲೂ ಈ ಮಾಲ್ ಬರೋಗೆ ಅನ್ಕೋತಾ ಇದ್ದೆ ನಂದು ಸಿನಿಮಾ ನಾನು ಯಾವಾಗ ನೋಡ್ತೀನಿ ಅಂತ ಸುಮಾರು ಸಿನಿಮಾಗಳು ನೋಡಿದ್ದೀನಿ ಬಟ್ ಇವತ್ತು ನನ್ನ ಸಿನಿಮಾ ಎಲ್ಲ ಸೆಲೆಬ್ರಿಟೀಸ್ ಜೊತೆ ಫ್ಯಾಮಿಲೀಸ್ ಜೊತೆ ಫ್ರೆಂಡ್ಸ್ ಜೊತೆ ನೋಡ್ತಾ ಇದ್ದೀನಿ ಬಹಳ ಖುಷಿ ಆಗ್ತಾ ಇದೆ ಆದಷ್ಟು ಬೇಗ ಸಿನಿಮಾ ರಿಲೀಸ್ ಆಗಿ ಜನಗಳ ಪ್ರತಿಕ್ರಿಯೆ ಯಾವ ರೀತಿ ಇರುತ್ತೆ ಅಂತ ಕೇಳೋದಕ್ಕೋಸ್ಕರ ತುಂಬ ಕಾತುರದಿಂದ ಕಾಯ್ತಾ ಇದ್ದೀನಿ ಹಾಗೆ ಈ ಸಿನಿಮಾದಲ್ಲಿ ನಟಿಸಿರುವಂಥ ರಮೇಶ್ ಸರ್ ಅನು ಅಕ್ಕ ಸ್ಕಂದ ಅಶೋಕ್ ಅವರು ರವಿಶಂಕರ್ ಅವರು ರಂಗಣ್ಣ ಎಲ್ರಿಗೂ ನಾನು ತುಂಬ ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ಇದೇ ಹುಡುಗಿಯನ್ನ ನೀವು ಕಾಳಿ ರೂಪದಲ್ಲಿ ನೋಡ್ತೀರಿ ಬೈರಾದೇವಿ ರೂಪದಲ್ಲಿ ನೋಡ್ತೀರಿ ನಿಮ್ದು ಇವ್ರದ್ದು ಅಂತೂ ನೀವು ಕೆಲವು ಸೀನ್ಗಳನ್ನ ನೋಡಿದ್ರೆ ಅದು ಹೇಳಕ್ ಯಾವ ಸೀನು ಬಿಟ್ಕೊಡಕ್ಕಾಗಲ್ಲ ನೀವೇ ಥಿಯೇಟರ್ ಬಂದು ಆ ಸೀನ್ಗಳನ್ನ ನೋಡಿ ನೋಡ್ಬೇಕು ನೀವು ನಮ್ಮ ಡೈರೆಕ್ಟರ್ ಶ್ರೀಜಯ್ ಅವರು ಹೊಸ ಡೈರೆಕ್ಟರ್ ಶ್ರೀಜೈನ್ ಇವರು ಮಾಡಿರೋದು ಬಹಳ ನೀಟಾಗಿ ಥ್ಯಾಂಕ್ ಯು ಸೋ ಮಚ್ ಇನ್ನು ಹಲವು ಸೆಲೆಬ್ರಿಟೀಸ್ ಬಂದಿದ್ದಾರೆ ಚಿತ್ರ ನೋಡಿದ್ದಾರೆ ಅವರ ಅನಿಸಿಕೆಗಳನ್ನು ಕೇಳಿ ಥ್ಯಾಂಕ್ ಯು ರವಿ ಯಾದವ್ ಅಲ್ಲ ಹಲವು ಪ್ರಶ್ನೆಗಳು ಅದಕ್ಕೆಲ್ಲ ಉತ್ತರ ಡೈರೆಕ್ಟರ್ ಹೇಳೋದು ಭೈರಾದೇವಿ ಟೂ ಅಲ್ಲಿ ಕೊಡ್ತೀನಿ ಅಂತ ಹೇಳಿದ್ದಾರೆ ಹಾಗೆ ಅದಕ್ಕೆ ನಾವು ಕಾಯ್ಬೇಕಷ್ಟು ಖಂಡಿತ ಬರುತ್ತೆ